Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಜೀವನದಲ್ಲಿ ನಮ್ಮ ಅತ್ಯಂತ ಪ್ರಬಲವಾದ ಶತ್ರು ಯಾವುದು ಗೊತ್ತಾ? It's a business. ಇವತ್ತು ಅದೊಂದು ವ್ಯಾಪಾರವಾಗಿ ಬಿಟ್ಟಿದೆ. ಅನಾದಿ ಕಾಲದಿಂದಲೂ ನಮ್ಮ ಬಹುದೊಡ್ಡ ಶತ್ರು ಯಾವುದು ಗೊತ್ತಾ? ಭಯವೇ ನಮ್ಮ ಶತ್ರು. ಹೀಗಾಗ್ಬಿಡುತ್ತೆ, ಹಿಂಗಾಗ್ಬಿಟ್ರೆ, ಬಿದ್ದು ಬಿಟ್ರೆ, ಕಳ್ಕೊಬಿಟ್ರೆ, ಮುಳುಗಿಬಿಟ್ರೆ, ನಷ್ಟ ಆಗ್ಬಿಟ್ರೆ, ಹೋಗಿಬಿಟ್ಟರೆ ನಮಗೆ ಈ ಒಂದು ಮನಸ್ಸು ಇಲ್ಲಿದೆ. ವಿಶೇಷವಾಗಿ ಥೈಮಸ್ ಗ್ಲ್ಯಾಂಡ್ ಅನ್ನತಕ್ಕಂಥದ್ದು ಏನು ಹೇಳ್ತೇವೆ, ಇಲ್ಲಿ ವಿಶೇಷವಾಗಿ ಆ ಒಂದು ಮನಸ್ಸು, ಆತ್ಮ, ಭಗವಂತ ಅನ್ನತಕ್ಕಂಥದ್ದು. ಅದಕ್ಕೆ ತುಂಬ ಜನಕ್ಕೆ ಗೊತ್ತಿಲ್ಲ. ನಾವು ಕೆಲವೊಂದು ಸಮಯ ಹೇಳ್ತಿರ್ತಾರೆ, ಇಲ್ಲಿ ಇಟ್ಟುಕೊಂಡು ನಮಸ್ಕಾರ ಮಾಡೋದು ಕೂಡ ತುಂಬ ಉತ್ತಮ. ಭಗವಂತನ ಬಳಿ ನಮ್ಮ ಅಷ್ಟು ಪಂಚೇಂದ್ರಿಯಗಳನ್ನ ನಮ್ಮ ಮನಸ್ಸು ಆ ದಾಳಿ ಮಾಡುತ್ತೆ, ಭಯ ಪಡಿಸುತ್ತೆ. ಏನೋ ಆಗ್ಬಿಟ್ಟಿದೆ ಗುರುಗಳೇ, ಏನೋ ಆಗ್ಬಿಡುತ್ತೆ ಗುರುಗಳೇ. ತಡೆಯಲು ಯಾರಿಂದಲೂ ಆಗೋದಿಲ್ಲ. ಬರತಕ್ಕಂಥ ಆಪತ್ತಿರ್ಬೋದು, ಒಳ್ಳೇದಿರ್ಬೋದು. ಒಳ್ಳೇದಿದೆಯಲ್ಲ, ಅದನ್ನು ಯಾರಾದರೂ ತಡೆದಿದ್ದಾರ? ಶ್ರೀರಾಮಚಂದ್ರರ ಪಟ್ಟಾಭಿಷೇಕವನ್ನ ಯಾರೂ ತಡೆಯಲು ಆಗಲಿಲ್ಲ. ಕಂಸನ ವಧೆಯನ್ನ ಯಾರೂ ತಡೆಯಲಾಗ್ಲಿಲ್ಲ. ಆತನೇ ಖುದ್ದು ಸ್ವಂತ ಸೋದರಿಯನ್ನ ದಿಗ್ಬಂಧನ ಮಾಡಿಟ್ಟಿದ್ದ. ಆದರೂ ಕೃಷ್ಣರ ಜನ್ಮ ಆಗುತ್ತೆ, 8ನೇ ಅವತಾರವಾಗಿ ಬರ್ತಾರೆ, ಇನ್ನೆಲ್ಲೋ ಬೆಳೀತಾರೆ, ಮರಳಿ ಬಂದು ವಧೆಯಾಗುತ್ತೆ. ಕಾರ್ತವೀರ್ಯ ಅರ್ಜುನ, ಗುರು ದತ್ತಾತ್ರೇಯರ ಪರಮಾತಿ ಪರಮ ಶಿಷ್ಯ, ಆಶೀರ್ವಾದ ಮಾಡಿರ್ತಕ್ಕಂಥದ್ದು, ತಡೆಯಲು ಆಗಲಿಲ್ಲ. ಸಹಸ್ರಬಾಹು ಆತ. ನಾವೆಲ್ಲರೂ ಅಲ್ಪಮಾನವರು, ಹುಲುಮಾನವರು. ನಮ್ಮಲ್ಲಿ ಅಲ್ಪ ಬುದ್ಧಿ ಇರ್ತಕ್ಕಂಥದ್ದು, ಭಯಗಳ ಆಂದೋಲನಗಳಿಂದಲೇ ಬದುಕ್ತಿರ್ತೇವೆ. ಅದಕ್ಕೆ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಧೂಪ ದೀಪ ಇಲ್ಲ ಸಂಧ್ಯಾ ಕಾಲದಲ್ಲಿ ಒಂದು ಅನುಷ್ಠಾನ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನಮಗೆ ಬರಬೇಕಾದ ಅದೃಷ್ಟ ಯಾರೂ ತಗೊಂಡು ಹೋಗೋಕ್ಕಾಗಲ್ಲ. ಈ ಭಯಗಳೇ ಅರ್ಧ ನಮ್ಮನ್ನ ತಿಂದಾಕುತ್ತೆ. That is what ಈ ಇಡ, ಈ ಪಿಂಗಳ ಅಂತ ಹೇಳ್ತಿರ್ತಾನೆ ಯಾವಾಗಲೂ. ಇದನ್ನ ಪ್ರಚೋದನೆ ಮಾಡ್ಕೊಳ್ಳಿ ಈ ರೀತಿ.
ಸಂಜೆ ಅತಿ ವಿಶೇಷವಾಗಿ ನಿಮ್ಮ ಮನೆ ದೇವರು, ಕುಲದೇವರು, ಇಷ್ಟ ದೇವರು ಒಂದು ಧೂಪ ದೀಪ ಹಚ್ಚಿ ಒಂದು ಪುಟ್ಟ ಸ್ನಾನ ಮಾಡ್ಕೊಂಡು, ಯಾರು ಪದೇ ಪದೇ ಆತಂಕಕ್ಕೆ ಒಳಗಾಗ್ತೀರಿ, ಏನೋ ಕಳ್ಕೊಬಿಟ್ಟಿದ್ದಾನೆ ಗುರುಗಳೇ, ಇದು ಪ್ರತಿಯೊಬ್ಬರಿಗೂ ಆಗುತ್ತೆ. ಇದನ್ನು ಹಲವಾರು ಬಾರಿ ಹೇಳ್ಕೊಟ್ಟಿದ್ದಾನೆ, ಪ್ರತಿಯೊಬ್ಬರಿಗೂ ಆಗುತ್ತೆ. ನೀವೊಂದು 42 ದಿನ, ಮಿನಿಮಮ್ 21 ದಿನ, 48 ದಿನ, 108 ದಿನ ಅದನ್ನು ಸ್ಟೆಪ್ ಬೈ ಸ್ಟೆಪ್ ತಗೊಂಡು ಬರ್ತಕ್ಕಂಥದ್ದು ಮಾಡಿ. ನಿಮಗೇ ಗೊತ್ತಿಲ್ಲದೆ ಇಲ್ಲಿರ್ತಕ್ಕಂಥ ಆತ್ಮಶಕ್ತಿ ಇದೆಯಲ್ಲ, ಮಹತ್ಶಕ್ತಿಯಾಗಿ ಒಂಥರ ಈ ರೀತಿ ಕೂತ್ಕೋತೀರಿ. ಬರ್ಲಿ ಬಿಡ, ಮೂರು ಬಿಟ್ಟವನು ಊರೆಲ್ಲ ದೊಡ್ಡವರು ಅಂತ ಹೇಳ್ತಾವೆ. ಅಂಥದ್ದೊಂದು ಪ್ರಭುವದ ಶಕ್ತಿ ಇಲ್ಲಿದೆ, ನಮ್ಮ ಅಂತರ್ಶಕ್ತಿ ಎಲ್ಲಿದೆ. ಅವನು ಸದಾ ಕಂಪಿಸ್ತಿರ್ತಾನೆ. ನಮ್ಮ ಮನಸ್ಸಲ್ಲಿ ಯಾವಾಗಲೂ ಒಳ್ಳೇದು ಕೂತ್ಕೊಳ್ಳೋದಿಲ್ಲ, ಆಂದೋಲನಗಳೇ ಕೂತ್ಕೊಳ್ಳೋದು. ಸಾವಿರ ಒಳ್ಳೇದಿದ್ರು ಕೂಡ ಒಂದು ಬರೋ ಆಪತ್ತನ್ನ ನೋಡಿ ಕಂಪಿಸ್ಲಿಕ್ಕೆ ಕೂತ್ಕೊಬಿಡ್ತಾರೆ ಎಲ್ಲರೂ. ಅದರಲ್ಲೂ ಈ ರೀತಿಯ ಒಂದು ಸಪ್ತಗ್ರಹ, ಅಷ್ಟಗ್ರಹ, ನವಗ್ರಹ ಅಂತೆಲ್ಲ ಹೇಳ್ತೇವೆ. ಇದು ಬೇಕಾದ್ರೆ ಸ್ಟಾಕ್ ಮಾರ್ಕೆಟ್ ಎಲ್ಲ ನೋಡಿ ಕದಲ್ತಿರ್ತಕ್ಕಂಥದ್ದು. ನಿಧಾನ ಮಾಡಿ ನಿಧಾನ ಮಾಡಿ ಅಂತಿದ್ದಾನೆ, ಆದರೂ ಜನಗಳು ದುಡುಕ್ತಿದ್ದಾರೆ. ಏಪ್ರಿಲ್ 1ರಿಂದ ನಾನಾ ರೀತಿಯ ಬೆಲೆಗಳು, ಬದಲಾವಣೆಗಳು, ಬ್ಯಾಂಕಿಂಗ್ ವ್ಯವಸ್ಥೆಗಳು, ATM ಚಾರ್ಜಸ್ಸುಗಳು, ಮಿನಿಮಮ್ ಬ್ಯಾಲೆನ್ಸ್ ಚಾರ್ಜ್ಗಳು, ಏನೇನೋ ಶುರು ಹಚ್ಕೊಂಡಿರ್ತಕ್ಕಂಥ ಒಂದು ಪ್ರಭಾವ. ಇನ್ನು ಮೇಲೆ ನಮ್ಮ ಗೂಗಲ್ ಪೇಗೂ ಕೂಡ ಎಲ್ಲದಕ್ಕೂ ಚಾರ್ಜಸ್ ಬರುತ್ತೆ ಅನ್ನತಕ್ಕಂಥದ್ದು. ಆನ್ಲೈನ್ ಫ್ರೀ ಅಂದರೂ ಇನ್ಮೇಲೆ ಅದು ಕೂಡ ಚಾರ್ಜಸ್ ಶುರು ಆಗ್ತಕ್ಕಂಥದ್ದು. ಪ್ರತಿಯೊಂದದ್ದು ಏನೋ ಭಯ ಹೇಳ್ಬಿಟ್ಟಿದ್ದಾರೆ ಗುರುಗಳೇ, ಗುರುಗಳೇ ಏನಾಗ್ಬಿಡುತ್ತೋ ಗುರುಗಳೇ, ಗುರುಗಳೇ ಗುಂಡಿಗೆ ಹೊಡ್ಕೋತಿದೆ ಗುರುಗಳೇ, ಏನೋ ಕಂಪಿಸ್ತಿದೆ. ನಿಜವಾಗ್ಲೂ ಹೇಳ್ತಾನೆ, ನೆನ್ಪಿಟ್ಕೊಳ್ಳಿ. ಅದಕ್ಕೆ ತುಂಬ ಒತ್ತಡಕ್ಕೊಳಗಾದಾಗ ನಮಗೆ ಸ್ಟ್ರೋಕ್ ಹೊಡೆಯುತ್ತೆ, ಹಾರ್ಟ್ ಅಟ್ಯಾಕ್, ಇಲ್ಲೇ ಪ್ರೆಷರ್ ಮಾಡೋದು. ಭಯ ಅನ್ನೋದು ಇಲ್ಲಿ ಹೋಗಿ ಸೇರುತ್ತೆ. ಜೀವನದಲ್ಲಿ ಮನುಷ್ಯನಿಗೆ ಅತ್ಯಂತ ಭಯ. ಅಪ್ಪ ಏನಾಗ್ಬಿಡುತ್ತೋ, ಯಾರೋ ಹಿಂದ್ಗಡೆ ಬಂದು ಹಿಂಗೆ ಅಂದ್ರೆ ಸಾಕು, ಕೆಟ್ಟ ಕನಸು ಬಂದ್ರೆ ಸಾಕು, ಹೀಗೆ ಕೆಟ್ಟದ್ದನ್ನ ನಾವು ತಗೊಳ್ಳೋದಿಲ್ಲ ಬೇಗ. ಇವುಗಳೇ ಕುಳಿತಿರೋದು. ಈ ಇಡಾನಲ್ಲಿ ಕೂತ್ಕೊಳ್ಳುತ್ತೆ, ಇಲ್ಲ ಈ ಪಿಂಗಳ. ಸುಷುಮ್ನಾ ಚಕ್ರ ಅಂದ್ರೆ ಆಜ್ಞಾ ಚಕ್ರ, ಅದನ್ನು ಆಜ್ಞೆ ಮಾಡೋದೇ ಇಲ್ಲ. ನಾವು ನಿತ್ಯ ಆಜ್ಞೆಗೆ ಒಳಗಾಗಬೇಕು, ಆಜ್ಞೆ ಮಾಡಬೇಕು. ಸಂಧ್ಯಾಕಾಲದಲ್ಲಿ ಒಂದು 8 ಗಂಟೆ ಇರ್ಬೋದು, 9 ಗಂಟೆ ಇರ್ಬೋದು, ಡ್ಯೂಟಿಯಿಂದ ಬಂದ್ರಿ ಅಂದ್ರೆ ಒಂದು ಪುಟ್ಟ ಸ್ನಾನ ಮಾಡಿ ತೆಳು ವಸ್ತ್ರವನ್ನು ಧರಿಸ್ಕೊಳ್ಳಿ. ಯಾವ ಭಾರವೂ ಇಲ್ಲ, ಒಳ್ಳೇದು ನನ್ನ ಮೇಲೆ ಇಲ್ಲ, ನಮ್ಮನ್ನು ಯಾರೋ ಬೆಳಿಗ್ಗೆಯಿಂದ ಸಂಜೆ ಹೊಗಳಿರ್ತಾರೆ, ಅದೂ ಇಲ್ಲ, ತೆಗೆದು ಪಕ್ಕಕ್ಕಿಟ್ಟಿದ್ದಾನೆ. ಯಾರೋ ತೆಗಳಿದ್ದಾರೆ, ಅದನ್ನೂ ತೆಗೆದು ಪಕ್ಕಕ್ಕಿಟ್ಟಿದ್ದಾನೆ. ಒಂದು ಬಟ್ಟಲಲ್ಲಿ ಗಣಪತಿ, ಗಣಪತಿ ವಿಗ್ರಹವನ್ನ, ಇಲ್ಲ ನಿಮ್ಮ ಕುಲದೇವರು, ನಿಮ್ಮ ಇಷ್ಟ ದೇವರಾದರೂ ಸರಿ ಇಟ್ಕೊಂಡು ಒಂದು 21 ಬಾರಿ ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ. ಪಂಚಾಮೃತದಲ್ಲಿ ಯಾವುದಾದರೂ ಸರಿ, ಹಾಲೋ ಜೇನೋ ತುಪ್ಪವೋ ಮೊಸರೋ ಎಳನೀರೋ ತಗೊಂಡು ಒಂದು ಪುಟ್ಟ ಅಭಿಷೇಕ ಮನೆಯವರ ಹೆಸರಿನಲ್ಲಿ, ಕುಟುಂಬದವರ ಹೆಸರಿನಲ್ಲಿ ನಿಮ್ಮ ಕೋರಿಕೆಗಳು, ನಿಮ್ಮ ಭಯಗಳು ಭಗವಂತ ತೊಲಗಿಸು ಅನ್ನತಕ್ಕಂಥದ್ದನ್ನು ಮಾಡಿಬಿಟ್ಟು ಆ ತೀರ್ಥ ಸೇವಿಸಿ, ಸೇವಿಸ್ಬಿಟ್ಟು ಕುಳಿತುಕೊಳ್ಳಿ. ನಮ್ಮ ಈ ಒಂದು ಎಲ್ ಶೇಪಲ್ಲಿ ಗೋಡೆಗೆ ಒರಗಿಕೊಂಡು ಕುಳಿತುಕೊಳ್ತಕ್ಕಂಥದ್ದು ಮಾಡಿ ನಿಧಾನವಾಗಿ. ಇವೆರಡೇ ನಮ್ಮನ್ನ ಭ್ರಮೆಗೆ ತಳ್ಳೋದು ಮಕ್ಕಳೇ. This is very very ನಮಗೆ ನಿಮ್ಮ ಶಕ್ತಿ ನಿಮಗೆ ಗೊತ್ತಿಲ್ಲ, ಅಪರೂಪ ಶಕ್ತಿಗಳು ಇದು. ಹೌದು, ಇದು ದೇಹ ಅನ್ನೋದು ಇದು ಮಾಂಸದ ಮುದ್ದೆ, ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ಬೇಡಿ. ಅದರ ಒಳಗಡೆ ಇರೋ ಆತ್ಮಿಕ ಶಕ್ತಿ, ಭೌತಿಕ ಶಕ್ತಿ ಬೇಕು. ಆತ್ಮಕ್ಕೆ ಶಕ್ತಿ ಇಲ್ಲ, ಮನಸ್ಸಿಗೆ ಶಕ್ತಿ ಇಲ್ಲ, ಮನಸ್ಸೇ ಭಯವಾಗಿ ಮುದುಡಿ ಈ ರೀತಿ ಕುಳಿತು ಬಿಟ್ಟಿದೆ, ಹಿಂಗಾಗ್ಬಿಟ್ಟಿದೆ ಹಂಗಾಗ್ಬಿಟ್ಟಿದೆ ಅಂದಮೇಲೆ ದೇಹ ಎಲ್ಲಿ ಸ್ಪಂದನೆ ಮಾಡುತ್ತೆ? ದೇಹ is dead. So you have to charge that. ನಿಮ್ಮ ಬಾಡಿಯನ್ನ, ನಿಮ್ಮ ದೇಹವನ್ನ ಚಾರ್ಜ್ ಮಾಡ್ಬೇಕು. ಮುಖ್ಯವಾಗಿ ಆ ದೇಹ ಚಾರ್ಜ್ ಆಗ್ಬೇಕು ಅಂದ್ರೆ ಇಂಜಿನ್ ಸ್ಟಾರ್ಟ್ ಆಗ್ಬೇಕು. ಗಾಡಿ ಮುಂದಕ್ಕೆ ಹೋಗ್ಬೇಕು ಅಂದ್ರೆ ಕೀ, ಆ ಕೀಯೇ ಭಗವಂತನ ಆ ಪ್ರಾರ್ಥನೆ, ಆ ಸ್ಪಾರ್ಕ್ ಶುರುವಾಗತಕ್ಕಂಥದ್ದಾಗಬೇಕು. ಮನುಷ್ಯನ ಅತ್ಯಂತ ಅತ್ಯಂತ ಜೀವನದಲ್ಲಿ ನಮಗೆ ಅತ್ಯಂತ ದೊಡ್ಡ ಶತ್ರು, ಪ್ರಬಲ ಶತ್ರು ಭಯವೇ. ಎಲ್ರಿಗೂ ಒಂದು ಭಯ ಇರುತ್ತೆ, ಏನೋ ಒಂದು ಭಯ ಇರುತ್ತೆ, ಹಿಂಗಾಗ್ಬಿಡುತ್ತೆ, ಅದು ಹಿಡ್ಕೊಬಿಡುತ್ತೆ, ಇದು ಹಿಡ್ಕೊಬಿಡುತ್ತೆ, ಇದು ಕಳ್ಕೊಬಿಡುತ್ತೆ, ಇದು ಬೀದಿಗೆ ಬಂದ್ಬಿಡ್ತೀವಿ, ಅದು ಬೀದಿಗೆ ಬಂದ್ಬಿಡ್ತೀವಿ, ಯಾರೂ ಏನೂ ಮಾಡೋಕ್ಕಾಗೋಲ್ಲ. ನೀವು ಎಲ್ಲಿಯವರೆಗೂ ಸತ್ಕಾರ್ಯಗಳಲ್ಲಿದ್ದೀರಿ, ಸತ್ಕರ್ಮಗಳಲ್ಲಿದ್ದೀರಿ ಅಷ್ಟೇ ಕುಳಿತುಕೊಳ್ಳಿ ನಿಮ್ಮ ಪಾಡಿಗೆ ಪ್ರಶಾಂತವಾಗಿ. ಆ ದೀಪ ಉರಿಸ್ಬಿಟ್ಟು ಬಂದು ಹಾಲಲ್ಲಾದರೂ ಸರಿ, ಬೆಡ್ರೂಮಲ್ಲಾದರೂ ಸರಿ, ನಿಮ್ಮ ಪಾಡಿಗೆ ಯಾರಾದರೂ ಸರಿ ನಿಧಾನವಾಗಿ ಆ ಪ್ರಚೋದನೆ ಮಾಡಿ. ನನ್ನಲ್ಲಿ ಶಕ್ತಿ ಇದೆ ಭಗವಂತ, ನಾನಿನ್ನೊಂದು, ನಿಮಗೆ 40 ಆಗಿದೆ, ನನಗೆ 30ರ ಶಕ್ತಿ ಅಂದ್ಕೊಳ್ಳಿ ಬರುತ್ತೆ, ನನಗೆ 20ರ ಶಕ್ತಿ ಅಂದುಕೊಳ್ಳಿ ಬರುತ್ತೆ. ಒಬ್ಬ ಅಮಿತಾಬ್ ಬಚ್ಚನ್ 82ನೇ ವಯಸ್ಸಿನಲ್ಲಿ ನಿತ್ಯ ಈ ರೀತಿಯ ಪ್ರಚೋದನೆ ಮಾಡ್ಕೋತಾನೆ, ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೀರಿ ನೀವು. ನಾವೇನು ಹೇಳ್ತೀವಿ, ಮನಸ್ಸಿಗೆ ಶಕ್ತಿ ತುಂಬಿಸ್ಲಿಕ್ಕೆ ನಮ್ಮ ವೈದಿಕದಲ್ಲಿ ಒಂದು ಪ್ರಾರ್ಥನೆ ಅಂತ ಹೇಳ್ತೀವಿ. ಆ ಪ್ರಾರ್ಥನೆ ನಿಮಗ್ ಮಾಡ್ಕೋಬೇಕು. ನೀವೇ ಅಲ್ವಾ, ನಿಮ್ಮಿಂದಲೇ ಅಲ್ವಾ ಇಡೀ ಜಗತ್ತು ನಡೀತಿರೋದು.
ಇದಂ ಜಗತ್ತು, ನೀವು ಇಡೀ ಪ್ರಪಂಚ ನಡೀತಿರೋದು ನಿಮ್ಮಿಂದಲೇ, ನಿಮ್ಮಿಂದಲೇ ಭಗವಂತ, ನಿಮ್ಮಿಂದಲೇ ಎಲ್ಲ ಎಲ್ಲ ದೊರೆಯಿಂದ ಹಿಡಿದು ಸೇವಕನಿಂದ ಹಿಡಿದು ಎಲ್ಲವೂ ನಡೆಯುತ್ತಿರುವುದು ನಿಮ್ಮಿಂದ. ಸೊ ಆ ನೀವು ಅನ್ನೋದು ಜಾಗೃತ ಆಗ್ಬೇಕು. ನೀವೇನು ಮಕ್ಕಳು ಹಿಂಗಾಗ್ಬಿಟ್ರೆ ಗುರೂಜಿ, ನನಗೆ ಗಂಡ ಇಲ್ಲ, ನನಗೆ ಕೆಲಸ ಇಲ್ಲ, ಬರುತ್ತೆ. ನೀವೇನು ಕೇಳುತ್ತೀರೋ ಅದು ಸಿಗುತ್ತೆ. ನೀವು ಕೇಳ್ತಿಲ್ಲ. ಆಜ್ಞಾ ಚಕ್ರ ಇಲ್ಲೇ ಇರೋದು, ಅದಕ್ಕೆ ಇದನ್ನು ಪ್ರಚೋದನೆ ಮಾಡಿ ಅನ್ನತಕ್ಕಂಥದ್ದು ಹೇಳ್ತಿರ್ತಾರೆ. ಅದಕ್ಕೆ ಇಲ್ಲೊಂದು ವಿಭೂತಿ ಧಾರಣ, ಕುಂಕುಮ ಧಾರಣ, ತಿಲಕ ಧಾರಣ ಇದೆಲ್ಲ ನಾವು ಮಾಡ್ಕೊಳ್ಳೋದು. ಸೊ ಅದೊಂದು ತೇಜಸ್ಸು ನಿಮಗೇ ಗೊತ್ತಿಲ್ಲದೆ ಒಳಗಡೆಯಿಂದ ಹೊರಗಡೆ ಬರುತ್ತೆ. ವರ್ಷಗಟ್ಟಲೆ ಬೇಕು. ಎಲ್ಲಿ ಗುರುಗಳೇ? ಸರಿ, ನಿಮ್ಮ ಪಾಡು ಕುಳಿತುಕೊಳ್ಳಿ, ಒಂದು 21 ನಿಮಿಷ ನಿಧಾನವಾಗಿ ಮಾಡಿ. ಅಂದ್ರೆ ಇದನ್ನ ಸಮ ಮಾಡ್ತಿದ್ದೀರಿ. ಆ ಭಯಗಳು, ನಿನ್ನೆ ಭಯಗಳು ಇಲ್ಲ, ನಾಳೆ ಭಯಗಳು ಇಲ್ಲ. You are just taking control the situation. ಇದನ್ನ ಮಾಡುವಾಗ ನಿಧಾನವಾಗಿ ಈ ಒಂದು ಕರ್ಣಗಳು, ಈ ಕಿವಿಗಳಿದೆಯಲ್ಲ, ನೆನ್ಪಿಟ್ಕೊಳ್ಳಿ, ಇದು ಕೇಳಿಸುತ್ತೆ, ನಮಗ್ ಕೇಳಿಸುತ್ತೆ. ನಮಗೇ ಗೊತ್ತಿಲ್ಲದ ನಾವು ಅನ್ಕೊಂಡಿರ್ತೀವಿ, ನಾವು ಮರ್ತು ಬಿಟ್ಟಿದ್ದೇವೆ, ಏನು ಕೇಳಿಲ್ಲ ಅಂತ. ಬಟ್ ನಮಗ್ ಗೊತ್ತಿಲ್ಲದೆಯೇ ಒಳ್ಳೇದು ಕೆಟ್ಟದ್ದು ಎಲ್ಲ ತಗೊಂಡು ನಮ್ಮ ಬುದ್ಧಿಯಿಂದ ಮನಸ್ಸಿಗೆ ಅಲ್ಲಿ ದಬ್ಬತಾ ಇದೆ, ಸ್ಟೋರೇಜ್ ಬಾಕ್ಸ್ ದಬ್ಬತಾ ಇದೆ. ಅದಕ್ಕೆ ಹಿಂದಿನ ಕಾಲದಲ್ಲಿ ಎಲ್ಲರೂ ಇಲ್ಲೆಲ್ಲ ಏನೇನೋ ಹಾಕೊಳ್ಳೋರು, ಏನು ಕೇಳಿಸ್ಕೋಬಾರ್ದು, ಹೆಚ್ಚು ಕೇಳಿಸ್ಕೋಬಾರ್ದು, ಹೆಚ್ಚು ತಲೆಗೆ ಹತ್ತಿಸ್ಕೋಬಾರ್ದು ಅಂತ. ನಾವು ಹತ್ತಿಸ್ಕೊಳ್ಳಿಕ್ಕೆ ಶುರು ಆಗ್ಬಿಟ್ಟಿದ್ದಾವೆ ಎಲ್ಲ ನೆಗೆಟಿವ್ಸ್ ಎಲ್ಲ. ನೆಗೆಟಿವ್ಸ್ ನೋಡೋದು, ನೆಗೆಟಿವ್ ಭಾವನೆ. ನಿಧಾನವಾಗಿ ಈ ರೀತಿ ಈ ಅಗ್ನಿ ಇದೆಯಲ್ಲ, ತುಂಬಾ ವಿಶೇಷ. ಅದಕ್ಕೆ ಪ್ರಾರ್ಥನೆ ಮಾಡುವಾಗ ಈ ಅಗ್ನಿ ತತ್ವವನ್ನ ದೂರ ಇಡ್ತಾರೆ. ಇನ್ನೂ ಒಂದು ನೀವು ನಂಬಲ್ಲ, ನಾವು ಪ್ರಾರ್ಥನೆ ಮಾಡುವಾಗ, ನಾವು ಕೆಲವೊಂದು ಸಾಧನೆ ಮಾಡುವಾಗ ಒಂದೊಂದು ಬಾರಿ ಒಂದೊಂದು ಮಾಡ್ಕೋತೇವೆ, ಎಲ್ರಿಗೂ ಹೇಳ್ಕೊಡಲ್ಲ. ನಮಗೆ ಆಜ್ಞಾಚಕ್ರ ಮಾಡಬೇಕಾದ್ರೆ ನೋಡಿ, ನೀವು ನಂಬೋಲ್ಲ, ಈ ಎರಡೂ ಒಬ್ಬಿನ ನಡುವೆ ಆ ಆಜ್ಞಾಚಕ್ರಕ್ಕೆ ಆ ಪ್ರಾರ್ಥನೆಯನ್ನ ತಗೊಂಡು ಈ ಎರಡೂ ಹೆಬ್ಬೆಟ್ಟನ್ನ ಇಲ್ಲಿಗೆ ಸೇರಿಸ್ಕೋತೇವೆ. ಆಜ್ಞೆ ಮಾಡ್ತೇವೆ, ನನಗೆ ಈ ಶಕ್ತಿ ಕೊಡು, ನನಗೆ ಈ ಬಲ ತುಂಬಿಸು, ನನಗೆ ಈ ಜ್ಞಾನ ತುಂಬಿಸು, ನನಗೆ ಈ ಚೈತನ್ಯ ತುಂಬಿಸು ಅನ್ನತಕ್ಕಂಥದ್ದನ್ನ ಅಂದುಕೊಂಡು ನಾವಿಲ್ಲಿ ನಿಲ್ಲಿಸ್ಕೋತೇವೆ. ಹಾಗೆಯೇ ಈ ಒಂದು ಅನಾಹುತ ಚಕ್ರ ಅನ್ನತಕ್ಕಂಥದ್ದಕ್ಕೆ ಪ್ರಚೋದನೆ ಮಾಡ್ತೇವೆ, ಇಲ್ಲಿಟ್ಕೋತೇವೆ. ಹೌದು, ಆ ಭಗವಂತನನ್ನ ಪ್ರಾರ್ಥನೆ ಮಾಡಬೇಕಾದ್ರೆ ಈ ರೀತಿ ತಲೆ ಬಗ್ಸಿ ನಿಂತ್ಕೋತೇವೆ. ಅದಕ್ಕೊಂದು ಲೆಕ್ಕ ಇದೆ, ತುಂಬಾ ಜನಕ್ಕೆ ಗೊತ್ತಿಲ್ಲ ಅಷ್ಟೇ. ತುಂಬಾ ಲೆಕ್ಕಗಳಿದೆ. ಈ ಕೈಯಲ್ಲೇ ಈ ರೀತಿ ಇಟ್ಟು, ಈ ರೀತಿ ಇಟ್ಟು, ಇಲ್ಲಿಂದ ನಾಭಿ, ಅಲ್ಲಿಂದ ಜನನಾಂಗ. ಹೌದು, ಇಷ್ಟು ಇಲ್ಲ. ನಮ್ಮ ಬದುಕಿಗೆ ಗೇಣುದ್ದ ಬದುಕು ತುಂಬಾ ಜನಕ್ಕೆ ಗೊತ್ತಿಲ್ಲ. ನಮ್ಮ ಬದುಕು ಗೇಣುದ್ದ, ಆದ್ರೂ ನಮ್ಮ ಭಯಗಳು.
ನಾನು ಅದಾಗಬೇಕಿತ್ತು, ನಾನು ಇದಾಗಬೇಕಿತ್ತು, ನಾನು ಅದು ಮಾಡಬೇಕಿತ್ತು, ನಾನು ಇದಾಗಬೇಕಿತ್ತು. ಏನು ಮಾಡಿದರೂ ಗೇಣುದ್ದ ಹೊಟ್ಟೆ, ಗೇಣುದ್ದ ಜೀವನ, ಇಷ್ಟೇ ನಮ್ಮ ಆತ್ಮ ಇರೋದು. ಅದಕ್ಕೆ ಯಾವುದೇ ವಿಗ್ರಹಗಳನ್ನ ಮನೇಲಿಟ್ಟು ಪೂಜೆ ಮಾಡ್ಬೇಕಂದ್ರೆ ಈ ಅಂಗುಷ್ಟ ಗಾತ್ರದ ವಿಗ್ರಹಗಳನ್ನೇ ಇಟ್ಟು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಕುಳಿತುಕೊಳ್ಳಿ ನಿಮ್ಮ ಪಾಡಿಗೆ ನಿಧಾನವಾಗಿ ಈ ರೀತಿ ನಿಮ್ಮ ಇಷ್ಟ ದೇವರನ್ನ ಅಚ್ಯುತಾಯ ನಮಃ, ಮಾಧವಾಯ ನಮಃ, ಮುಕುಂದಾಯ ನಮಃ, ಗೋವಿಂದಾಯ ನಮಃ, ಇಲ್ಲ ಗಣಪತಿಯೇ ನಮಃ, ಓಂ ನಮಃ ಶಿವಾಯ, ಓಂ ದುಂ ದುರ್ಗೈ ನಮಃ, ಓಂ ನರಸಿಂಹಾಯ ನಮಃ. ಈ ರೀತಿ ನಿಮಗಿಷ್ಟವಾದ ದೇವರನ್ನ ಹೇಳ್ತಾ ಹಾಗೇ ಪ್ರಚೋದನೆ ಮಾಡಿ ನೋಡಿ, ಅಲ್ಲೊಂದು ಶಕ್ತಿ ಪ್ರಚೋದನೆ ಆಗುತ್ತದೆ. ನಿಧಾನವಾಗಿ ಕಿವಿಯನ್ನ ಎತ್ತರ ಪ್ರಚೋದನೆ ಮಾಡಿ. The focus will increase. ನಿಮ್ಮ ಮನಸ್ಸಿನ ಫೋಕಸ್ಸು ತುಂಬ ರಿಲ್ಯಾಕ್ಸ್ ಆಗುತ್ತೆ. ನಿಧಾನ ಉಸಿರಾಡಿ ಹೀಗೇ ಬನ್ನಿ. ಯಾಕೆಂದ್ರೆ ನೋಡಿ, ಡಾಕ್ಟರ್ ನಮಗೆ ಪ್ರೆಷರ್ ಹಾಕೋದೇ ಇಲ್ಲಿ, ಇಲ್ಲಿ ಪ್ರೆಷರ್ ಹಾಕ್ತಾರೆ, ಇಲ್ಲಿ ಹಾಕ್ಬೇಕು. ನಿಧಾನವಾಗಿ ಈ ರೀತಿ ತಗೊಂಡು ಎಸ್, ಈ ರೀತಿ ಒತ್ಕೊಳ್ಳಿ. ಎಸ್, ಆ ರೀತಿ ಮಾಡುವಾಗ ಈ ಬೆರಳುಗಳನ್ನ ಇಲ್ಲಿಡಬೇಕು, ಈ ಅನಾಹುತ ಚಕ್ರದ ಹತ್ರ ಇಡಬೇಕು. It makes you are sending a signal Anahata ಚಕ್ರಕ್ಕೆ, ಆ ಥೈಮಸ್ ಗ್ಲ್ಯಾಂಡಲ್ಲಿರೋ ಆ ಮನೋಶಕ್ತಿಗೆ, ಧೀಶಕ್ತಿಗೆ, ಭಗವಂತ ಶಕ್ತಿಗೆ, ನನ್ನಲ್ಲಿರುವ ಶಕ್ತಿಯನ್ನು ಉತ್ತೇಜಿಸು, ನಾನು ಗೆಲ್ಲುತ್ತೇನೆ, ನನ್ನ ಎಕ್ಸಾಮ್ಸ್ ಪಾಸ್ ಮಾಡ್ತೇನೆ. ಪ್ರತಿಯೊಬ್ಬರಿಗೂ ಒಂದು ಪರೀಕ್ಷೆ ಇರುತ್ತೆ, ಜೀವನದ ಒಂದು ಪರೀಕ್ಷೆ, ಯಾವುದೋ ಒಂದು ಪರೀಕ್ಷೆ ಅಲ್ಲಿ ತತ್ತರಿಸಿ ನಿಲ್ಲಿಸ್ಬಿಟ್ಟಿರ್ತವೆ. ನೆನ್ಪಿಟ್ಕೊಳ್ಳಿ, ಇದು ಮಾಡಬೇಕು, ನಿತ್ಯ ಮಾಡಬೇಕು ಮಕ್ಕಳೇ. ಸುಮ್ಮನೆ ಎಲ್ಲ ಯೋಗ ಸಾಧನ, ವೈದಿಕ ಸಾಧನ, ಇವೆಲ್ಲ ಉಪಾಸನಾ ರಹಸ್ಯಗಳು, ವೈದಿಕ ರಹಸ್ಯಗಳು. ಸುಮ್ಮನೆ ಎಲ್ಲ ನಾವೊಂದು ಮುದ್ರೆ ಹಾಕೊಳ್ಳೋದ್ರಿಂದ ಹಿಡಿದು, ವಿಭೂತಿ ಎಲ್ಲ ಹಚ್ಕೊಳ್ಳೋದ್ರಿಂದ ಹಿಡಿದು, ಶಿವಲಿಂಗ ಧಾರಣೆಯಿಂದ ಹಿಡಿದು, ರುದ್ರಾಕ್ಷಿ ಧಾರಣೆಯಿಂದ ಹಿಡಿದು, ತುಳಸಿ ಮಾಲೆ ಧಾರಣೆಯಿಂದ ಹಿಡಿದು, ಅದನ್ನ ನೋಡಿ ಹಾಕೊಂಡಿರ್ಬೇಕಾದ್ರೆ ಇದನ್ನ ನೋಡಿ ಕರೆಕ್ಟಾಗಿ ಇದು ಬಂದು ನಮ್ಮ ಥೈಮಸ್ ಗ್ಲ್ಯಾಂಡ್ ಹತ್ರ ಇರೋ ತರ ಮಾಡ್ಕೋತೇವೆ. ಇದಕ್ಕಿಂತ ಉದ್ದ ಇರಬಾರ್ದು, ಇಲ್ಲಿಗೆ ಬರಬೇಕು. ಇಲ್ಲ ವಿಶುದ್ಧಿ ನಾಡಿಗೆ ಹಿಡ್ಕೋತೇವೆ, ಇಲ್ಲಿಗೆ ಇಟ್ಕೋತೇವೆ ನಿಧಾನವಾಗಿ. ಈ ವಿಶುದ್ಧಿ ಗಂಟ್ಲು, ಇಲ್ಲೊಂದು ಶಕ್ತಿ ಇದೆ. ಎಸ್, ಕಂಪಿಸುತ್ತೆ, ಒತ್ತಡ ಆಗುತ್ತೆ, ಬಾಯೆಲ್ಲ ಒಣಗ್ಲಿಕ್ಕೆ ಶುರು ಆಗುತ್ತೆ. ಭಯಗಳಿಗೆ, ಆಂದೋಲನಗಳಿಗೆ ತರ ಮಂಕು ಬಡದ ಕುತ್ಕೊಬಿಡ್ತೇವೆ, ಏನೋ ಕಳ್ಕೊಂಡಾಗ. ನೀವು ಇದೊಂದು 21 ದಿನ 21 ನಿಮಿಷ ಜಸ್ಟ್ do it. ಒಳಗಡೆ ಇರೋ ಅಷ್ಟೂ ಉಸಿರು ಹಿಡ್ಕೊಂಡಿರೋದು, ಭಯಗಳು ಪಡ್ತಿರೋದು, ಆ ಒಂದು ಕಂಪಿಸ್ತಿರೋದು ಎಲ್ಲ ಅನಾಹುತ ಆಗ್ತಕ್ಕಂಥದ್ದು ಹೀಗಿಟ್ಟು ನಿಧಾನವಾಗಿ ಈ ರೀತಿ ಒತ್ಕೊಳ್ತಕ್ಕಂಥದ್ದು ಮಾಡಿ. Then again ಇಲ್ಲಿಂದ ಹಾಗೆ ನಾಭಿಗೆ ಬರಬೇಕು. ಹಾಗೇ ನಿಧಾನವಾಗಿ ಹೊಟ್ಟೆಲಿರೋ ಆ ಸಂಕಟ ನಮಗೇ ಗೊತ್ತಿಲ್ಲದೆ 72,000 ನಾಡಿ ನರಗಳಿರ್ತಕ್ಕಂಥದ್ದು. ಅದರಲ್ಲಿ ಕೆಲವೊಂದು 64 ವಿಶೇಷವಾದಂಥ ನಾಡಿಗಳಿದ್ದಾವೆ. ಅದುವೇ ಈ ಗಟ್ ಅನ್ನುವಂಥ ಒಂದು ನಮ್ಮ ಹೊಕ್ಕಳ ಹತ್ರ ಇದೆ. ಅದಕ್ಕೆ ಈ ಒಂದು ವಿಶೇಷವಾಗಿ ಪಂಚಕ್ರಿಯೆ ಮಾಡಬೇಕಾದ್ರೆ ಹೊಟ್ಟೆಗೆ ಎಣ್ತಾರೆ, ಎಣ್ಣೆ ಹಾಕಿ ಈ ರೀತಿ ಎಣ್ತಾರೆ, ಇಲ್ಲೆಲ್ಲ ಹಾಕಿ ಎಳಿಸ್ತಾರೆ. ಈ ರೀತಿ ಇಳಿಸ್ಬೇಕು. ಆ ಭಯ ಅದು ಮಲಮೂತ್ರದಲ್ಲಿ ಹೊರಗಡೆ ಹೊರಟೋಗ್ಬಿಡ್ಬೇಕು. ಆ ಒಂದು ಕೆಟ್ಟ ಗಾಳಿಯ ಮೂಲಕ ಹೊರಗಡೆ ಬಂದ್ಬಿಡ್ಬೇಕು. ಒಳಗಡೆ ತುಂಬಿಸ್ಕೊಂಡಿದ್ರೆ ಕಿವಿ ಮುಚ್ಕೊಳ್ಳೋದು, ತಲೆಭಾರ ಅನ್ನೋದು, ಕುತ್ತಿಗೆ ಭಾರ ಅನ್ನೋದು, ಇನ್ನೆಲ್ಲೋ ಹಿಡ್ಕೊಂಡಿದೆ, ಇಲ್ಲೆಲ್ಲೋ ಹಿಡ್ಕೊಂಡಿದೆ, ಇಲ್ಲೆಲ್ಲೋ ಹಿಡ್ಕೊಂತ ಗುರುಗಳೇ, ಇಲ್ಲೆಲ್ಲೋ ಹಿಡ್ಕೊಂತ ಗುರುಗಳೇ, ಸೊಂಟ ನೋವು ಗುರುಗಳೇ, ಈ ಎಲ್ಲವೂ ಇಲ್ಲಿದ್ದಾವೆ. ಎಲ್ಲವೂ ನಮ್ಮ ದೇಹದ ಆ ಶಕ್ತಿ ನಿಶಕ್ತಿಯಾಗಿ ಮಲಗ್ಬಿಟ್ಟಿದೆ. ನೀನು ಇಷ್ಟೇ ಕಣೋ, ನೀನು ಮಾಡಲಾರೆ ಕಣೋ, ನೀನು ಓಡಲಾರೆ ಕಣೋ, ನೀನು ಬದುಕಲಾರೆ ಕಣೋ, ನೀನು ಬದುಕಿಷ್ಟೇ ಕಣೋ, ನೀನು ಕಳ್ಕೊಳ್ಳೋದೇ ಕಣೋ, ಇದೇ ಮಾಡಿಸೋದು. ಅದು ಕಂಪಸ್ತಲೇ ಇರ್ತವೆ. This is the ultimate spirit ಮಕ್ಕಳೇ, ನಿಮಗೆ ಗೊತ್ತಿಲ್ಲ. ನಿತ್ಯ ನಾನು ಇದನ್ನ ತುಂಬಾ ಜನ ಕೇಳ್ಕೊಟ್ಟಿದ್ದಾನೆ. ಅದರಲ್ಲಿ ಇವತ್ತಿಗೂ ಒಬ್ರು ಮೈಸೂರಿಂದ ಒಬ್ರು ಪ್ರೊಫೆಸರ್ ಬರ್ತಾರೆ, ಅವ್ರು ಹೇಳ್ತಾರೆ ಇವತ್ತಿಗೂ, ಸರ್ ನನ್ನ ಒಂದು ವಿದ್ಯಾರ್ಥಿಗಳಿರ್ಬೋದು, I was lost. ಅವ್ರಿಗೊಂದು ಸುಮಾರು ಒಂದು 65-66 ವರ್ಷ. ಆ ಯಜಮಾನನೇ ಹತ್ರ ನಿಜ ಹೇಳಬೇಕು ಅಂದರೆ ಒಂದು 3 ಬಾರಿ ನಿಜವಾಗ್ಲೂ ಬಂದಾಗ ನೀವು ನನಗೆ ಗೈಡೆನ್ಸ್ ಮಾಡಿದ್ದೀರಿ. It's an ultimate power is been given ಅಂತ ಹೇಳ್ಬಿಟ್ಟು ಒಂಥರ ಡಿಸ್ಟರ್ಬ್ ಆಗ್ಬಿಟ್ಟಿದೆ, ಎಲ್ಲ ಬಿಟ್ಟು ಹೋಗ್ಬಿಡೋಣ ಅಂತ ಅನ್ನಿಸ್ತಕ್ಕಂಥದ್ದು ಅಂತ ತುಂಬ ಜನಕ್ಕೆ. ಅದರಲ್ಲೂ ಒಂದು 20 ದಾಟಿರೋರು, 18-20, when you are running for your goals, ಯಾವುದೋ ಆಗ ತಾನೇ ಬೆಳೀತಿರೋ ಗಿಡ ನೀವು, ಇಲ್ಲ ಗಾಯ ಆಗಿರೋ ಮರ ನೀವು, ಏನೋ ಒಂದು ಜೀವನದಲ್ಲಿ ನಡೆದು ಬಿಟ್ಟಿದೆ, ಆಗಿದೆ, ಅದನ್ನು ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಅವರೆಲ್ಲ ಗೆದ್ರು, ನಾವ್ಯಾಕೆ ಗೆಲ್ಲಲಿಕ್ಕೆ ಆಗ್ತಿಲ್ಲ, ನಾವೆಲ್ಲೋ ಅಲ್ಲೇ ಆ ಕತ್ತಲಲ್ಲೇ ಕೂತ್ಕೊಬಿಟ್ಟಿದ್ದೇವೆ, ನಿಂತ್ಕೊಬಿಟ್ಟಿದ್ದೇವೆ, ಕಳ್ಕೊಬಿಟ್ಟಿದ್ದೇವೆ ಅಂತ. ಪ್ರಪಂಚದಲ್ಲಿ ಅತ್ಯಂತ ಪ್ರಬಲ ಶತ್ರು ನಮ್ಮ ಭಯ ಇಲ್ಲಿ ಕೂತಿದೆ. This is the power bank. ಇಲ್ಲಿ ಜಾಗೃತ್ ಮಾಡಬೇಕು ಈ ಥೈಮಸ್ ಗ್ಲ್ಯಾಂಡ್ ಅಲ್ಲಿ ಇರ್ತಕ್ಕಂಥ ಭಗವಂತನ. ಅದಕ್ಕೆ ನೋಡಿ, ನಾವು ಬಂದು ಇಲ್ಲಿ ವಿಭೂತಿ ಇಟ್ಕೋತೇವೆ, ಇಲ್ಲಿ ತಿಲಕ ಇಟ್ಕೊಳ್ತಕ್ಕಂಥದ್ದು ಮಾಡ್ತೇವೆ, ಇಲ್ಲಿ ರುದ್ರಾಕ್ಷಿ ಇಲ್ಲ ತುಳಸಿ ಮಾಲೆನ ಇಲ್ಲಿ ತಂದು ನಿಲ್ಲಿಸ್ತೇವೆ. ಅವನೇ ಸತ್ಯ. ಈ ಸತ್ಯ ಅಲ್ಲಿ ಗೊತ್ತಾಗ್ಬೇಕು. This it has to be. So ಇಲ್ಲಿ ಒತ್ತು ನೋಡಿ, ನೀವೇನು ಮಾಡಬೇಡಿ. ಈಗ ಪ್ರೋಗ್ರಾಮ್ ನೋಡ್ತಿದ್ದೀರಲ್ವಾ, ಜಸ್ಟ್ ಹೀಗೆ ಇಟ್ಕೊಂಡು ನಿಧಾನವಾಗಿ ಒತ್ತಿ ಕೂತ್ಕೊಳ್ಳಿ, ಎಷ್ಟು ರಿಲ್ಯಾಕ್ಸ್ ಆಗುತ್ತೆ. ಹಾಗೆ ಒಂದು 2 ನಿಮಿಷ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಇಷ್ಟ ದೇವರನ್ನ ಈ ರೀತಿ ಒತ್ಕೊಂಡು ಕೂತ್ಕೊಳ್ಳಿ, ನಿಧಾನವಾಗಿ ಈ ಥರ ಶೇಕ್ ಮಾಡಿ. That is the, ಅಲ್ಲಿ ನೋಡಿ ಆ ರಿಲ್ಯಾಕ್ಸೇಷನ್. ಯಾರಾದರೂ ಸರಿ, ಆಬಾಲ ವೃದ್ಧರಾಗಿ ಅಂತ ಮಕ್ಕಳಿಗೆ ಇದು ಗೊತ್ತಾಗಲ್ಲ ಅಷ್ಟೇ, ಮಕ್ಕಳಿಗೆ ಬೇಡ. ಒಂದು 20-21 ದಾಟಿದೆ, you are that. So ಆ ಭಯ ದೂರ ಹೋಗುತ್ತೆ. 21 ದಿನ ಮಿನಿಮಮ್ 21 ನಿಮಿಷ ಭಯವೇ ಮನುಷ್ಯನ ಬಹುದೊಡ್ಡ ಶತ್ರು. ನೀವು ಭಯ ಪಟ್ಟರೆ ಏನು ಸಾಧಿಸೋಕ್ಕಾಗಲ್ಲ ಮಕ್ಕಳು, ಹೋಗೋಕ್ಕಾಗಲ್ಲ, ಅಲ್ಲಿ ನಿಂತ್ಕೊಬಿಡ್ತೀರಿ, ಏನೂ ಆಗ್ಬಿಡ್, ಕಾಣದ ದೇವರನ್ನು ಮರ್ತು ಬಿಡ್ತೀರಿ, ಮನೆ, ಕುಟುಂಬ, ಅಧಿಕಾರ ಇನ್ನೇನು ಇಲ್ಲ ಕಣೋ, ಕಳೆದು ಹೋಯ್ತು. So you have to get, ನೀವು ಚಾರ್ಜ್ ಆಗಬೇಕು. ಇದು ಇದು ಈ ಈ ಒಂದು ಮನೋಶಕ್ತಿ, ಧೀಶಕ್ತಿ ಇದು ಚಾರ್ಜ್ ಆಗಬೇಕು ಅಂದರೆ ದಿಸ್ ಇದನ್ನು ಮಾಡಿ ನಿತ್ಯ ಈ ರೀತಿ ಆ ಜಪ ಮಾಡಿಕೊಳ್ಳುತ್ತಾ, ನಾನಿದು, ನನ್ನ ಬಲವಿದು, ನನ್ನ ಶಕ್ತಿ ಇದು, ನಾನು ಸೋಲಲ್ಲ, ನಾನು ಗೆಲ್ಲುತ್ತೇನೆ, ಎಂಥ ಸೋಲನ್ನಾದರೂ ಎದುರಿಸುತ್ತೇನೆ, ನನ್ನನ್ನು ಯಾರು ತಡೆಯುವವರಿಲ್ಲ ಅಂತ ಹೇಳ್ಬಿಟ್ಟು ನಿಧಾನವಾಗಿ ಈ ರೀತಿ ಮಾಡಿಕೊಂಡು ಕೇಶವ ಮಾಧವ ಅಚ್ಯುತ ಅಂತ ಹೇಳಿ ನಿಧಾನವಾಗಿ ಈ ರೀತಿ ಮಾಡಿ. ಎಸ್, ಹಾಗೇ ನಿಧಾನವಾಗಿ ಹೋಗ್ಲು. ಆ ಬೆಂಕಿ ಅಲ್ಲಿಂದ ಹಾಗೇ ಪಾದಗಳಿಗೆ ಎಲ್ ಶೇಪಲ್ಲಿ ಕೂತ್ಕೊಳ್ಳಿ. ಪದ್ಮಾಸನ ಹಾಕ್ಕೋಬೇಕು ಅಂತ ತುಂಬ ಜನಕ್ಕೆ ಪದ್ಮಾಸನ ಹಾಕ್ಕೊಳ್ಳೋಕ್ಕೆ ಆಗೋಲ್ಲ. So let that negative go out. ಇದನ್ನು ಅಭ್ಯಾಸ ಮಾಡಿ, ಅದ್ಭುತ. ಇನ್ನೂ ಕೆಲವು ವೈದಿಕ ಸಾಧನೆಗಳಿದ್ದಾವೆ, ನಿಮಗೆ ಗೊತ್ತಿಲ್ಲ. ನಿಮ್ಮ ಕೈಯಲ್ಲೇ you can feel that. ಕೆಲವರು ಹೇಳ್ತಾರೆ, ಅವ್ರನ್ನ ಮುಟ್ಟಿದ್ರೆ, ಅವ್ರ ಕೈಯಿಂದ ಮುಟ್ಟಿಸ್ಕೊಂಡ್ರೆ ಏನೋ ಶಾಕ್ ಹೊಡೆದಾಗ ಆಗುತ್ತೆ, ಏನೋ ಒಂದು ಅದ್ಭುತ ಅನ್ನತಕ್ಕಂಥ ಇದೆಲ್ಲ ಇದೆ, ನಿಮ್ಮ ಒಳಗಡೆ ಇದೆ, ತರಬಹುದು. ನೀವು ಸಿದ್ಧರಾಗಬೇಕಷ್ಟೆ. ಮಾಡ್ಕೋತೀರಿ, ಆ ಭಯಾಂದೋಲನಗಳಿಂದ ಹೊರಗಡೆ ಬರ್ತೀರಿ ಅನ್ನತಕ್ಕಂಥದ್ದು ನಾನು ನಂಬ್ತೇನೆ. ಏನು ಯೋಚನೆ ಮಾಡಬೇಡಿ ಮಕ್ಕಳು, ಏನೂ ಆಗೋಲ್ಲ, ಎಂಥದ್ದಾಗೋಲ್ಲ. ನಿಮ್ಮ ನ್ಯಾಯ, ನಿಮ್ಮ ಧರ್ಮ ನಿಮ್ಮಲ್ಲಿದೆಯಲ್ಲ, ನಿಮ್ಮ ವೃತ್ತಿ, ನಿಮ್ಮ ಕೆಲಸ ನಿಮ್ಮಲ್ಲಿದೆಯಲ್ಲ. ಎಸ್, ಅದನ್ನು ಪ್ರಚೋದನೆ ಮಾಡಿ ಮಾಡಿ ನೀವು ನನ್ನಲ್ಲಿದೆ, ನಾನು ಎದ್ದೋಳುತ್ತೇನೆ. That's it. ಒಳ್ಳೇದಾಗ್ಲಿ. ಮಾತೃದೇವೋ ಭವ. Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ. ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ. ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ Ravi Shankar Guruji. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.